ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 39ನೆಯ ಪದ್ಯ. ಆ ಪದ್ಯ ಹೀಗಿದೆ. ಲತೆಗಳು ಜಂಗಮ ರೂಪದಿಂನೆರೆದುವೋ ದಿವ್ಯಾಪ್ಸರೋ ವೃಂದಮೀ ಕ್ಷಿತಿಗೆ ನಿಂದ್ರನ ಶಾಪದಿಂದಿಳಿದವೋ ಪೇಳೆಂಬ ಶಂಕಾಂತರಂ ಮತಿಗಂ ಪುಟ್ಟುವಿನಂ ಕರಂಪರಕೆಗಳ್ ತಳ್ಪೊಯ್ಯೆ ಸೇ ಸಿಕ್ಕಿ ತಿಂದ್ರ ತನುಜಂಗೆ ಇದಿರು ಒಂದು ಷೋಡಶ ಸಹಸ್ರಾಂತಃಪುರ ಕೃಷ್ಣನ. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಲತೆಗಳು ಜಂಗಮ ರೂಪದಿಂದ ನೆರೆದುವೋ ದಿವ್ಯ ಅಪ್ಸರೋ ವೃಂದಂ ಈ ಕ್ಷಿತಿಗೆ ಏನ್ ಇಂದ್ರನ ಶಾಪದಿಂದ ಇಳಿದುವೋ ಪೇಳ್ ಎಂಬ ಶಂಕಾಂತರಂ ಮತಿಗಂ ಪುಟ್ಟುವಿನಂ ಕರಂಪರಕೆಗಳು ತಳಪೊಯ್ಯೆ ಸೇಸೆ ಇಕ್ಕಿತು ಇಂದ್ರತನುಜಂಗೆ ಇದಿರುವಂದು ಷೋಡಶ ಸಹಸ್ರಾಂತಪುರಂ ಕೃಷ್ಣನ. ಇದರ ವ್ಯಾಖ್ಯಾನವನ್ನು ನಾವು ಮಾಡೋಣ. ಲತೆಗಳು ಜಂಗಮ ರೂಪದಿಂದ ಇಲ್ಲಿ ಸೇರಿದವು, ಲತೆಗಳು ಜಂಗಮ ರೂಪದಿಂದ ನೆರೆದವು. ದಿವ್ಯ ಅಪ್ಸರೋವೃಂದಂ ಈ ಕ್ಷಿತಿಗೆ ಅಂದರೆ ಬಳುಕುವ ಲತೆಗಳು ಜಂಗಮ ರೂಪದಿಂದ ಚಲಿಸುವ ಲತೆಗಳ ರೂಪದಿಂದ ಏನು ಇಲ್ಲಿಗೆ ಬಂದವೋ ಎನ್ನುವ ಹಾಗೆ ದಿವ್ಯ ಅಪ್ಸರರು ವೃಂದವು ಈ ಭೂಮಿಗೆ ಬಂದಿತೋ ಎನ್ನುವ ಹಾಗೆ, ಇಂದ್ರನ ಶಾಪದಿಂದ ಬಂದಿರಬೇಕು ಎನ್ನುವ ಹಾಗೆ ಎಂಬ ಶಂಕಾಂತರಂ ಮತಿಗೆಂ ಪುಟ್ಟುವಿನಂ ಎನ್ನುವ ಶಂಕೆ ಯಾರಿಗಾದರೂ ಮನಸ್ಸಿನಲ್ಲಿ ಉಂಟಾಗುವ ಹಾಗೆ ಕರಂಪರಕೆಗಳು ತಳಪೊಯ್ಯಿ ಅವರೆಲ್ಲರೂ ಬಂದು ಚೆನ್ನಾಗಿ ಹರಕೆಗಳನ್ನು ತಳ್ಪೊಯ್ಯಿ ಹರಕೆಗಳನ್ನು ಹಾರೈಸುತ್ತಿರಲು ತಳಪೊಯ್ಯೆ ಪ್ರಶಾಂತವಾಗಿ ಹರಕೆಗಳನ್ನು ಮಾಡುತ್ತಿರಲು ಸೇಸಿಕ್ಕಿತು ಸೇಸೆಯನ್ನು ಆ ಹರಕೆಗಳ ಜೊತೆಗೆ ಅಕ್ಷತೆಯನ್ನು ಕೂಡ ಹಾಕಲು ಸೇಸೆ ಇಕ್ಕಿತು ಇಂದ್ರಧನುಜಂಗೆ ಇದಿರು ಬಂದು ದೇವೇಂದ್ರನ ಮಗನಾದ ಅರ್ಜುನನ ಎದುರಿಗೆ ಬಂದು ಸೇಸೆಯನ್ನಿಕ್ಕಿದರು. ಅಂದು ಷೋಡಶ ಸಹಸ್ರಾಂತಪುರಂ ಕೃಷ್ಣನ, ಶ್ರೀಕೃಷ್ಣನಿಗೆ 16,000 ಪತ್ನಿಯರಿದ್ದರು ಎನ್ನುವುದು ಪುರಾಣದ ಕಥೆ. ಅಂತಹ 16,000 ಮಂದಿ ಬಂದು ಸೇಸೆಗಳನ್ನು ಇಕ್ಕಿದರು, ಹರಕೆಗಳನ್ನು ಮಾಡಿದರು ಎನ್ನುವುದು ಈ ಪದ್ಯದ ಒಟ್ಟು ಭಾವ. ಅಂದರೆ ಪುರದ ಮೂಲಕ ಸುತ್ತಾಡಿಸಿಕೊಂಡು ಬಂದಂಥ ಅರ್ಜುನನನ್ನು ಕೃಷ್ಣನು ದ್ವಾರಾವತಿಯ ತನ್ನ ಅರಮನೆಗೆ ಕರ್ಕೊಂಡು ಬಂದ. ಕರ್ಕೊಂಡು ಬಂದಾಗ ಶ್ರೀಕೃಷ್ಣನ 16,000 ಮಂದಿ ಮಡದಿಯರು ಅರ್ಜುನನಿಗೆ ಹರಕೆಗಳನ್ನು ಕೊಟ್ಟು ಸೇಸೆಯನ್ನು ತಳೆದರು. ಅವರ ರೂಪ ಹೇಗಿತ್ತು ಅಂತಂದರೆ, ಲತೆಗಳಿಗೆ ಮನುಷ್ಯ ರೂಪ ಬಂದಿತ್ತೋ ಎನ್ನುವ ಹಾಗಿದ್ದರು. ಹಾಗೆ ದಿವ್ಯ ಅಪ್ಸರ ವೃಂದವು ದೇವೇಂದ್ರನ ಶಾಪದಿಂದ ಭೂಮಿಗೆ ಇಳಿದರೋ ಎನ್ನುವ ಹಾಗೆ ಅನುಮಾನ ಬರುವ ಹಾಗಿದ್ದರು. ಅವರೆಲ್ಲರೂ ಕೂಡ ಬಂದು ಅರ್ಜುನನಿಗೆ ಎದುರಾಗಿ ಸೇಸೆಯನ್ನು ತಳೆದು ಹಾರೈಕೆಗಳನ್ನು ಮಾಡಿದರು ಎನ್ನುವುದು ಇದರ ಭಾವ. ಅಂದರೆ ಅವರೆಲ್ಲರೂ ಕೂಡ ಅಂತಹ ಸುರಸುಂದರಾಂಗಿಯರು ಇದ್ದರು.